ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಜಿ ಪಿ ಬಸವರಾಜು ಇವರು ಬರೆದಂತಹ ಕುದುರೆ ಅನ್ನುವಂತಹ ಪಾಠದ ಕಥೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಕಥೆಗೆ ಸಂಬಂಧಿಸಿದ ಹಾಗೆ ಮೂರು ಪ್ರಶ್ನೆಗಳಿವೆ. ನಿರೂಪಕರ ಮನೆ ಮಂದಿಯ ನಿತ್ಯ ಬದುಕಿನಲ್ಲಿ ಕುದುರೆಯ ಪಾತ್ರ ಹೇಗಿತ್ತು ವಿಶ್ಲೇಷಿಸಿರಿ. ಹಾಗೆ ಎರಡನೇ ಪ್ರಶ್ನೆ, ಕುದುರೆ ಮನೆ ಸದಸ್ಯನಾಗಿ ರೂಪುಗೊಂಡ ಬಗೆಯನ್ನು ವಿವರಿಸಿರಿ. ಮೂರನೇ ಪ್ರಶ್ನೆ, ಕುದುರೆ ಕಥೆಯ ಔಚಿತ್ಯವೇನು ವಿವರಿಸಿರಿ. ಈ ಕುದುರೆ ಕಥೆಯ ಆಶಯ ಹೀಗಿದೆ. ಒಂದು ಕುದುರೆ ಲೇಖಕರ ಮನೆಯ ಎದುರಿನ ಭಾಗದಲ್ಲಿ ಒಂದು ಕುದುರೆ ಬಂದು ಮಲ್ಕೊಂಡಿರ್ತದೆ. ಯಾಕಂದರೆ ಅಳತೆ ಮೀರಿ ಬೆಳೆದ ಗೊರಸಿನಿಂದಾಗಿ ನಡೆಯಲಾಗದೆ ಮನೆಯ ಮುಂದೆ ಬಿದ್ದುಕೊಂಡಂತಹ ಈ ಕುದುರೆ ಕುದುರೆಯನ್ನು ಲೇಖಕರು ಸೂಕ್ತವಾದಂತಹ ಆರೈಕೆಯನ್ನು ಮಾಡ್ತಾರೆ. ಅದು ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗ್ತದೆ. ಆಕಸ್ಮಿಕವಾಗಿ ಬಂದು ಸೇರಿದಂತಹ ಈ ಕುದುರೆ ದಿನ ಕಳೆದ ಹಾಗೆ ಮನೆ ಮಂದಿಯ ಪ್ರೀತಿಯ ಸದಸ್ಯನಾಗುವುದರೊಂದಿಗೆ ಕಥೆ ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ತಾ ಹೋಗ್ತದೆ. ಮಾಧ್ಯಮಗಳು, ಪೊಲೀಸ್ ಸ್ಟೇಷನ್, ಪ್ರಾಣಿ ದಯಾ ಸಂಘ, ಒಟ್ಟಿನಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಸುತ್ತ ಕಥೆ ಸಾಗ್ತಾ ಹೋಗ್ತದೆ. ಸಂಬಂಧ ಅರಳುವುದು ಪ್ರೀತಿ ಒಲುಮೆಯಲ್ಲೇ ಹೊರತು ಅಧಿಕಾರ ಚಲಾವಣೆಯಲ್ಲಿ ಅಲ್ಲ ಅನ್ನುವಂಥದ್ದನ್ನು ಈ ಕಥೆ ಬಹಳಷ್ಟು ಸೂಕ್ಷ್ಮವಾಗಿ ನಮಗೆ ಹೇಳ್ತಾ ಹೋಗ್ತದೆ. ಸರಿ ವಿದ್ಯಾರ್ಥಿಗಳೇ, ಜಿ ಪಿ ಬಸವರಾಜು ಇವರು ಬರೆದಂಥ ಈ ಕಥೆ ಕುದುರೆ ಇದನ್ನು ನೋಡ್ತಾ ಹೋಗೋಣ. ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ಜಿ ಪಿ ಬಸವರಾಜು ಅವರು ಲೇಖಕರು, ಕಥೆಗಾರರು. ಅವರ ಮಕ್ಕಳು ಯಾವತ್ತು ಶಾಲೆಯಿಂದ ಬಂದವರು ಯಾವತ್ತೂ ಮನೆ ಒಳಗೆ ಬರ್ತಾಯಿದ್ರು. ಆದರೆ ಆವತ್ತು ಮಾತ್ರ ಶಾಲೆಯಿಂದ ಬಂದವರು ಸೀದಾ ಮನೆ ಒಳಗೆ ಬರಲಿಲ್ಲ. ಅವರೇನೋ ಮನೆ ಹೊರಗೆ ನಿಂತದ್ದನ್ನು ನಿಂತದ್ದನ್ನು ನೋಡಿ ಲೇಖಕರು ಅವರ ಹತ್ತಿರಕ್ಕೆ ಹೋಗ್ತಾರಂತೆ. ಆಗ ಅವರು ಕೂಡ ನೋಡ್ತಾರೆ, ಅಲ್ಲಿ ಲೇಖಕರ ಮನೆಯ ಎದುರಿಗೆ ಒಂದು ಕುದುರೆ ಮಲ್ಕೊಂಡಿದೆ. ಆ ಮಕ್ಕಳಿಬ್ಬರು ಕೂಡ ಅದರ ಹತ್ತಿರವೇ ನಿಂತ್ಕೊಂಡು ಬಿಟ್ಟಿದ್ರು. ಈ ಕುದುರೆಯನ್ನು ನೋಡಿ ಕಥೆಗಾರರಿಗೂ ಕೂಡ ಬಹಳಷ್ಟು ಕುತೂಹಲ ಆಗ್ತದೆ. ಅದರ ಹತ್ತಿರಕ್ಕೆ ಹೋದರೆ ಎಲ್ಲಿ ಆ ಕುದುರೆ ಎದ್ದು ಹೋಗ್ತದೋ ಏನೋ ಅಂತ ಯೋಚನೆ ಮಾಡಿ ಅವರು ಮಕ್ಕಳನ್ನು ಕರೀತಾರೆ. ಮಕ್ಕಳೇನು ಮಾಡ್ತಾರೆ, ಅವರ ಮಗಳು ಅವಳು ಆ ಕುದುರೆಯನ್ನು ಮುಟ್ತಾಳೆ, ಮಲಗಿದಂಥ ಕುದುರೆಯನ್ನು ಮುಟ್ತಾಳೆ. ಮಗ ಅದು ಆ ಅಕ್ಕ ಹೇಗೆ ಮಾಡಿದ್ಲು ಅದೇ ರೀತಿಯಲ್ಲಿ ಅವನು ಕೂಡ ಮಾಡ್ತಾನೆ. ಆದರೆ ಕುದುರೆಗೆ ಯಾವ ಗಾಬರಿಯೂ ಕಾಣಿಸೋದಿಲ್ಲ. ಅವರು ಅದರ ಮುಖವನ್ನು, ಲೇಖಕರು ಕೂಡ ಆ ಕುದುರೆಯ ಮುಖವನ್ನಿರ್ಬೋದು, ಮೈಯನ್ನಿರ್ಬೋದು, ಎಲ್ಲವನ್ನು ನೇವರಿಸ್ತಾ ಹೋಗ್ತಾರೆ. ಹಾಗೆ ಲೇಖಕರ ಹೆಂಡತಿಯು, ಬಸವರಾಜ ಅವರ ಹೆಂಡತಿಯು ಕೂಡ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಎಲ್ಲ ನೋಡ್ತಾಳೆ. ಅವಳಿಗೂ ಕುತೂಹಲ ಆಗ್ ಆಗ್ತದೆ. ಅವಳು ಕೂಡ ಹತ್ತಿರಕ್ಕೆ ಬರ್ತಾಳೆ. ಅವಳು ಬಂದು ಹೇಳ್ತಾಳೆ, ಇದ್ಯಾಕೆ ಹೀಗೆ ಮಲಗಿದೆ ಅಂತ. ಆದರೆ ಲೇಖಕರಲ್ಲಿ ಏನು ಉತ್ತರ ಇರಲಿಲ್ಲ. ಆ ಬಗ್ಗೆ ಆ ಲೇಖಕರು ಕೂಡ ಯೋಚಿಸಿರಲಿಲ್ಲ. ಹೌದಲ್ಲ, ಕುದುರೆ ಯಾಕೆ ಮಲಗಿದೆ, ಬಹುಶಃ ಸುಸ್ತಾಗಿರ್ಬೋದು ಅಥವಾ ಹಸಿವೆ ಆಗಿರ್ಬೋದು.
ಹಾಗಂತ ಹೇಳಿದ್ದೇ ತಡ ಮಗಳು ಓಡಿ ಹೋಗ್ತಾಳೆ, ಮನೆಯ ಒಳಗೆ ಓಡಿ ಹೋಗ್ತಾಳೆ. ಮೂರ್ನಾಲ್ಕು ಬಾಳೆಹಣ್ಣುಗಳನ್ನು ಹಿಡ್ಕೊಂಡು ಬರ್ತಾಳೆ, ಕುದುರೆ ಬಾಯಿಯ ಹತ್ತಿರ ಹಿಡ್ ಹಿಡಿತಾಳೆ. ಆ ಕುದುರೆ ಆ ಬಾಳೆಹಣ್ಣನ್ನು ಒಂದೊಂದಾಗಿ ನುಂಗಿ ಬಿಡ್ತದೆ. ಇದರಿಂದ ಎಲ್ರಿಗೂ ಖುಷಿ ಆಗ್ತದೆ. ಆಗ ಆ ಸಣ್ಣ ಮಗ ಏನು ಮಾಡ್ತಾನೆ, ದೊಡ್ಡವಳು ಬಾಳೆಹಣ್ಣು ಕೊಟ್ಲಲ್ಲ, ನನಗೆ ನಾನು ಕೂಡ ಕೊಡ್ತೇನೆ ಅಂತ ಅವನು ಕೋಪಿಸ್ಕೊಳ್ತಾನೆ. ಆಗ ಏನು ಮಾಡ್ತಾರೆ ಲೇಖಕರು, ಏನು ಮಾಡ್ತಾರೆ ಅಂದರೆ, ಲೇಖಕರ ಹೆಂಡತಿ ಹೇಳ್ತಾಳಂತೆ, ನೀನು ಹೋಗು ಒಳಗೆ ಹೋಗಿ ಇನ್ನೊಂದೆರಡು ತಗೊಂಡು ಬಾ ಅಂತ. ಯಾಕಂದರೆ ಈ ಮಗುವಿನ ಗಲಾಟೆಗೆ ಆ ಕುದುರೆ ಎಲ್ಲಿಯಾದರೂ ಎದ್ದು ಹೋಗಿಬಿಟ್ರೆ ಅಂತ. ಈಗ ಮಗನೂ ಕೂಡ ಬಾಳೆಹಣ್ಣನ್ನು ತಂದು ಕೊಡ್ತಾನೆ. ಇನ್ನು ಪರವಾಗಿಲ್ಲ, ಕುದುರೆ ಏಳಬಹುದು ಅಂತ ಲೇಖಕರು ಅದರ ಮೈಯನ್ನೆಲ್ಲ ಚಪ್ಪರಿಸಿದ್ರಂತೆ. ಕುದುರೆ ಏಳ್ತಾನೇ ಇಲ್ಲ, ಏನು ಮಾಡಿದರೂ ಏಳ್ತಾ ಇಲ್ಲ, ಕುದುರೆ ಅಂತೂ ಏಳಲೇ ಇಲ್ಲ. ಹಾಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ, ಇನ್ನೂ ಈ ಮಕ್ಕಳು ಇಲ್ಲೇ ಇರ್ತಾರೆ ಅಂತ ಯೋಚನೆ ಮಾಡಿಕೊಂಡು ಅದಕ್ಕೆಲ್ಲ ತೊಂದರೆ ಕೊಡೋದು ಬೇಡ, ನೀವು ಮನೆ ಒಳಗೆ ಹೋಗಿ ಸ್ವಲ್ಪ ಹೊತ್ತು ಅದನ್ನು ಆ ಕುದುರೆಯನ್ನು ಕುದುರೆಗೆ ಹಾಗೆ ಬಿಟ್ಟುಬಿಡಿ ಅಂತ ಹೇಳಿ ಅವರು ಲೇಖಕರು ಮಕ್ಕಳನ್ನು ಕರ್ಕೊಂಡು ಒಳಗೆ ಹೋಗ್ತಾರೆ. ಮಕ್ಕಳಿಗೇನು ಮನಸ್ಸಿರೋದಿಲ್ಲ. ಆದರೂ ಲೇಖಕರು ಹೇಳ್ತಾರೆ, ಈಗ ನಮ್ಮದು ಒಂಟಿ ಮನೆ, ಅಂದರೆ ಅಲ್ಲಿ ಬೇರೆ ಯಾವುದೇ ಮನೆ ಇರಲಿಲ್ಲ, ಊರಿನ ಹೊರಗಿದೆ. ಹಾಗೆ ಅವರ ಮನೆಯ ಸುತ್ತ ಖಾಲಿ ಸೈಟುಗಳಿತ್ತು. ಮಳೆಗಾಲ ಮುಗಿದದ್ರಿಂದಾಗಿ ಸಮೃದ್ಧವಾಗಿ ಹುಲ್ಲು ಬೆಳೆದು ಈ ಬೀಡಾಡಿ ದನಗಳೆಲ್ಲ ಮೇಯಲು ಬರುವುದುಂಟು. ಆದರೆ ದನಗಳೆಲ್ಲ ಬರ್ತಿದ್ವು, ಆದರೆ ಕುದುರೆ ಬರೋದು ಬಹಳಷ್ಟು ಅಪರೂಪವಾಗಿತ್ತು. ಬಂದದ್ದು ಮಾತ್ರ ಅಲ್ಲ, ಲೇಖಕರ ಮನೆಯ ಎದುರಿಗೆ ಮಲ್ಕೊಂಡ್ಬಿಟ್ಟಿದೆ. ಆಗ ಲೇಖಕರು ಯೋಚನೆ ಮಾಡ್ತಾರೆ, ಸ್ವಲ್ಪ ಹೊತ್ತು ಬಿಟ್ಟು ಹೋಗಬಹುದು ಅಂತ. ಆದರೂ ಎಲ್ಲರೂ ಕೂಡ ಮನೆ ಒಳಗೆ ಸೇರಿಕೊಂಡ್ರೂ ಕೂಡ ಎಲ್ಲರ ಮನಸ್ಸಿನ ತುಂಬ ಆ ಕುದುರೆಯೇ ಇತ್ತು. ಮಕ್ಕಳಂತೂ ಭಾರಿ ಆಸೆ ಪಡ್ಕೊಂಡಿದ್ರು. ಅಲ್ಲಿ ಲೇಖಕರ ಹೆಂಡತಿ ಮಕ್ಕಳಿಗೆ ಜೋರು ಮಾಡಿ ಹಾರ್ಲಿಕ್ಸ್ ಎಲ್ಲ ಕುಡಿಸಿ ಮನೆ ಪಾಠವನ್ನೆಲ್ಲ ಹೋಮ್ವರ್ಕನ್ನೆಲ್ಲ ಮಾಡಲಿಕ್ಕೆ ಹೇಳ್ತಾರೆ. ಲೇಖಕರು ಹೇಳ್ತಾರೆ, ಆ ಕುದುರೆ ಅಂತೂ ಕಣ್ಣಿನಲ್ಲಿ ತನ್ನ ಕಣ್ಣಿನಲ್ಲಿ ಕುಣಿಯತೊಡಗಿತು, ಏನಾಗಿರ್ಬೋದು ಅದಕ್ಕೆ, ಯಾಕೆ ಮೇಲೇಳ್ತಾ ಇಲ್ಲ, ಏನು ಮಾಡುವುದು ಅಂತ ಪುನಃ ಲೇಖಕರು ಹೊರಗೆ ಬರ್ತಾರೆ. ಆದರೆ ಕುದುರೆ ಮಾತ್ರ ಹಾಗೆಯೇ ಮಲ್ಕೊಂಡಿದೆ. ಕುದುರೆ ಇವರು ಲೇಖಕರು ಹತ್ತಿರ ಹೋದಾಗ ಲೇಖಕರು ಲೇಖಕರ ಲೇಖಕರನ್ನ ಆ ಕುದುರೆ ನೋಡ್ತದಂತೆ. ಆದರೆ ಕುದುರೆಯ ಕಣ್ಣಲ್ಲಿ ಏನಿತ್ತು, ಯಾವ ಭಾವನೆ ಇತ್ತು ಅನ್ನುವಂಥ ಲೇಖಕರಿಗೆ ಗೊತ್ತಾಗಲಿಲ್ಲ. ಅವರು ಮೈ ತೋರಿಸ್ತಾರೆ, ಅದಕ್ಕೆ ಮೇಲೆ ಏಳಲಿಕ್ಕೆ ಪ್ರೋತ್ಸಾಹಿಸ್ತಾರೆ. ಅದು ಮೇಲೆ ಮೇಲೆ ಏಳ್ತಾನೇ ಇಲ್ಲಂತೆ. ಆಗ ಅವರು ಹೇಳ್ತಾರೆ, ಏ ಏಳೋ ಮಾರಾಯ, ನಾನಿದ್ದೀನಿ ಅಂತ ಅದಕ್ಕೆ ಮೈ ಸವರ್ತಾರೆ. ಆದರೆ ಅದು ಏಳಲೇ ಇಲ್ಲ. ಮಕ್ಕಳು ಕೂಡ ಎಬ್ಬಿಸ್ತಾರೆ, ಆದರೂ ಕೂಡ ಆ ಕುದುರೆ ಏಳುವುದಿಲ್ಲ. ಆವಾಗ ಲೇಖಕರು ಏನು ಮಾಡ್ತಾರೆ, ಅವರ ಫ್ರೆಂಡ್ ಒಬ್ಬ ಇದ್ದರು, ಆನಂದ ಅಂತ, ಅವರು ವೆಟರ್ನರಿ ಡಾಕ್ಟ್ರ್ ಆಗಿದ್ದರು ಇರಬೇಕು, ಹೌದು, ಅವರು ವೆಟರ್ನರಿ ಡಾಕ್ಟ್ರು. ಅವ್ರೇನು ಮಾಡ್ತಾರೆ, ಅವರು ಕೂಡ ಬಂದವರೇ ಆ ಕುದುರೆಯ ಸುತ್ತ ನೋಡ್ತಾರೆ. ಕುದುರೆ ಹಾಗೆ ಮಲ್ಕೊಂಡಿತ್ತು. ಮತ್ತು ಅವರು ಕುದುರೆಯ ಕಾಲುಗಳನ್ನೆಲ್ಲ ಪ್ರತಿಯೊಂದು ಅಂಗವನ್ನೆಲ್ಲ ಪರೀಕ್ಷಿಸ್ತಾ ಹೋಗ್ತಾರೆ. ಆವಾಗ ಹಿಂದಿನ ಎರಡು ಕಾಲಲ್ಲಿ ಒಂದು ಕಾಲನ್ನು ಮುಟ್ಟಿದ ತಕ್ಷಣ ಅದು ಒಮ್ಮೆಲೆ ಕೊಸರಾಡ್ತದಂತೆ. ಆಗ ಆನಂದ ಹೇಳ್ತಾರೆ, ಓ ಹೀಗ ಅಂತ ಲೇಖಕರ ಹತ್ತಿರ ಹೇಳ್ತಾರಂತೆ ಅವರು, ಇದರ ಗೊರಸು ಅಳತೆ ಮೀರಿ ಬೆಳೆದಿದೆ, ಅದನ್ನು ಕತ್ತರಿಸಿ ಹಾಕಬೇಕು. ಗೊರಸು ಅಂದರೆ ಆ ಉಗುರಿನ ಭಾಗ ಹಾಗೆ ಇರ್ತದೆ ನೋಡಿ, ಗೊತ್ತುಂಟಲ್ಲ, ಕಾಲಿನ ಹತ್ತಿರ, ಅದಕ್ಕೆ ಗೊರಸು ಅಂತ ಹೇಳ್ತಾರೆ. ಆ ಗೊರಸು ಅಳತೆ ಮೀರಿ ಬೆಳೆದಿದೆ, ಅದನ್ನು ಕತ್ತರಿಸಿ ಹಾಕುವ, ನಾಳೆ ಬೆಳಿಗ್ಗೆ ಬರ್ತೇನೆ, ಅಲ್ಲಿವರೆಗೆ ಇದು ಇಲ್ಲೇ ಮಲ್ಕೊಂಡಿರ್ತದೆ, ಸದ್ಯಕ್ಕೆ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತೇನೆ ಅಂತ ಹೇಳಿ ಒಂದು ಇಂಜೆಕ್ಷನನ್ನು ಕೊಟ್ಟು ಬಿಡ್ತಾರೆ. ಅಂತೂ ಅವರೆಲ್ಲ ಮನೆ ಮನೆಗೆ ಬರ್ತಾರೆ, ತಿರುಗಿ ಬರ್ತಾರೆ. ಇವರು ಲೇಖಕರು ಏನು ಮಾಡ್ತಾರೆ, ಎರಡು ಮೂರು ದಿವಸ ಈ ಕುದುರೆಯ ವಾರಸುದಾರರು, ಕುದುರೆಯ ಓನರ್ ಬೇಕಲ್ಲ, ಮಾಲೀಕರು ಬೇಕಲ್ಲ, ಆ ಮಾಲೀಕರು ಬರ್ತಾರಾ ಅಂತ ಎರಡು ಮೂರು ದಿವಸದಿಂದ ಕಾದರು. ಆನಂದ ಅದರ ಗೊರಸನ್ನು ಕಟ್ ಮಾಡಿದ ನಂತರ ಒಳ್ಳೆ ರೀತಿಯಲ್ಲಿ ಅದು ಓಡಾಡ್ತೊಡಗ್ತದೆ. ಓಡಾಡಿದರೂ ಕೂಡ ಲೇಖಕರು ಅದನ್ನೇನು ಕಟ್ಟಿ ಹಾಕ್ತಿರ್ಲಿಲ್ಲ, ಅದು ಎಲ್ಲಿ ಬೇಕಾದರೂ ಹೋಗಿ ಬರಲಿ ಅಂತ. ಕುದುರೆ ಅಂತೂ ಬೆಳಿಗ್ಗೆ ಮೇಯ್ತಾ ಹೊರಟು ಹೋಗ್ತಾ ಇತ್ತು. ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಮನೆಯ ಮುಂದೆ ಬರ್ತಾ ಇತ್ತಂತೆ. ಲೇಖಕರ ಹೆಂಡತಿ ಒಂದು ಬಕೆಟ್ನಲ್ಲಿ ನೀರಾಡ್ತಾ ಇದ್ಲಂತೆ. ಬೇಡವಾದ ತರಕಾರಿ ಇರ್ಬೋದು, ಸೊಪ್ಪು, ಹಾಗೆ ಮಕ್ಕಳು ಕೂಡ ಬಾಳೆಹಣ್ಣು ಎಲ್ಲ ಕೊಡ್ತಾ ಇದ್ದಂತಹ ಬಾಳೆಹಣ್ಣು ಎಲ್ಲವನ್ನು ಕೂಡ ಈ ಕುದುರೆ ಒಳ್ಳೆ ರೀತಿಯಲ್ಲಿ ತಿಂತಾ ಇತ್ತು. ಮನೆಗೂ ಕೂಡ ಹೊಂದಿಕೊಂಡಿತ್ತು. ಆ ಕುದುರೆಗೂ ಲೇಖಕರು ಮತ್ತು ಅವರ ಹೆಂಡತಿ ಮಕ್ಕಳು ಕೂಡ ಹೊಂದಿಕೊಂಡ್ರು. ಈ ಬೆಳಿಗ್ಗೆ ಮನೆಯಿಂದ ಹೊರಡುವಂತಹ ಕುದುರೆ ಸುತ್ತಮುತ್ತ ಮೇಯ್ತಾ ಇರ್ತದ ಮೇಯ್ತಾ ಇರ್ತಾ ಇತ್ತಂತೆ. ಎಲ್ಲಿಯೂ ಹೋದರೂ ಕೂಡ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಮನೆಯ ಮುಂಭಾಗಕ್ಕೆ ಬಂದು ಮಲಗಿ ಬಿಡ್ತಾ ಇತ್ತು. ಲೇಖಕರ ಮಕ್ಕಳು ಸಾಯಂಕಾಲ ಶಾಲೆಯಿಂದ ಬಂದವರೇ ಮೊದಲು ವಿಚಾರಿಸ್ತಾ ಇದ್ದದ್ದೇ ಕುದುರೆಯನ್ನು. ಅದರ ಮೈಯನ್ನು ಒಮ್ಮೆ ಸವರಿ ಮುದ್ದು ಮಾಡಿದರೆ ಅದಕ್ಕೆ ಬಹಳಷ್ಟು ಖುಷಿ ಆಗ್ತಾ ಇತ್ತಂತೆ. ಆ ಮಕ್ಕಳಿಗೂ ಖುಷಿ ಆಗ್ತಾ ಇತ್ತು, ಕುದುರೆ ಅಂತೂ ಕುದುರೆಗೂ ಖುಷಿ ಆಗ್ತಾ ಇತ್ತು. ಹೀಗೆ ಲೇಖಕರ ಹೀಗೆ ಕತೆಗಾರರ ಬದುಕಿನಲ್ಲಿ, ದಿನನಿತ್ಯದ ಬದುಕಿನಲ್ಲಿ ಕುದುರೆಗೂ ಒಂದು ಸ್ಥಾನವಿತ್ತು. ಕಥೆಗಾರರ ಮನೆಯ ಮುಂಭಾಗದಲ್ಲಿರುವಂಥ ಒಂದು ಹೊಂಗೆಯ ಮರ ಇತ್ತು. ಆ ಹೊಂಗೆಯ ಮರದ ಅಡಿಯಲ್ಲಿ ಕುದುರೆ ಇರ್ತಾ ಇತ್ತು. ಅಂತೂ ಅಲ್ಲಿ ಬಹಳ ಅದು ಸುಖವಾಗಿ ಇತ್ತು. ಎಲ್ಲರೂ ಪ್ರೀತಿಯ ದ್ಯೋತಕದ ಹಾಗೆ ವಾರದಲ್ಲಿ ಮೂರು ನಾಲ್ಕು ಬಾರಿ ಹುರುಳಿಯನ್ನು ಬೇಯಿಸಿ ಅದರ ಮುಂದೆ ಇಡ್ತಾ ಇದ್ರು. ಕುದುರೆಯ ಕಣ್ಣುಗಳಲ್ಲಿ ಒಂದು ಬಗೆಯ ಕೃತಜ್ಞತಾ ಭಾವ ಕೂಡ ಮೂಡ್ತಾ ಇತ್ತು. ಹೀಗೆ ಇರುವಾಗ ಒಂದು ಭಾನುವಾರ ಕಥೆಗಾರರ ಮಗ ಕುದುರೆಯ ಮೇಲೆ ಕುಳಿತುಕೊಳ್ಬೇಕು ಅಂತ ಹಠ ಮಾಡ್ತಾನೆ. ಯಾಕಾಗಬಾರ್ದು ಅಂತ ಲೇಖಕರು ಏನು ಮಾಡ್ತಾರೆ, ಅವನನ್ನು ಕೂಡಿಸ್ತಾರೆ. ಕುದುರೆಯ ಬೆನ್ನಿನ ಮೇಲೆ ಕೂರಿಸಿ ಪಕ್ಕದಲ್ಲೇ ಆಸರೆಯಾಗಿ ನಿಂತು ಅವರು ಅದನ್ನು ಹೊರಡಿಸ್ತಾರೆ. ಕುದುರೆ ಹೊರಡ್ತದೆ, ನಿಧಾನಕ್ಕೆ ಹೆಜ್ಜೆ ಹಾಕಿ ಒಂದಿಷ್ಟು ದೂರ ಹೋಗಿ ಮತ್ತೆ ಮರಳಿ ವಾಪಸ್ ಬರ್ತದೆ. ಅಂತೂ ಮಗನಿಗೆ ಬಹಳ ಖುಷಿ. ಅವನೇನು ತಾನೇ ಮಹಾರಾಜ ಅನ್ನುವ ರೀತಿಯಲ್ಲಿ ಕುದುರೆಯಿಂದ ಇಳಿದವನು ಖುಷಿ ಪಡ್ತಾನೆ, ಕುದುರೆಯನ್ನು ಮುದ್ದಾಡ್ತಾನೆ. ಅಷ್ಟು ಹೊತ್ತಿಗೆ ಕಥೆಗಾರರ ಮಗಳು ಕೂಡ ಹಠ ಮಾಡ್ತಾಳೆ. ಅವಳು ಕೂಡ ಆ ಕುದುರೆಯಲ್ಲಿ ಕುದುರೆ ಮೇಲೆ ಕೂತ್ಕೊಂಡು ಸವಾರಿಯನ್ನು ಮಾಡ್ತಾಳೆ. ಹೀಗೆ ಪ್ರತಿ ಭಾನುವಾರ ಕೂಡ ಆ ಕುದುರೆಯ ಹತ್ತಿರ ಮಕ್ಕಳ ಸೈನ್ಯವೇ ಬರ್ತಾ ಇತ್ತಂತೆ. ಎಲ್ರಿಗೂ ಕೂಡ ಕುದುರೆ ಸವಾರಿ ಮಾಡಬೇಕು ಅಂತ. ಅಂತೂ ಲೇಖಕರು ಹೇಳ್ತಾರೆ, ಆ ಮಕ್ಕಳನ್ನು ಗದರುವ ಹಾಗಿಲ್ಲ, ಯಾಕಂದರೆ ಮಗ ಮತ್ತು ಮಕ್ಕಳಿಗೆ ಮಗಳಿಗೆ ಕೋಪ ಬರ್ತದೆ. ಹಾಗಾಗಿ ಅವರು ಇಡೀ ಕುದುರೆಯ ಉಸ್ತುವಾರಿಯನ್ನು ಕಥೆಗಾರರೇ ವಹಿಸಿಕೊಂಡಿದ್ರು. ಅಂತೂ ಲಂಗಿಲ್ಲ ಲಗಾಮಿಲ್ಲ, ಮುಕ್ತ ಕುದುರೆ ಸವಾರಿ ಅಂತ. ಆಗ ಅವರ ಹೆಂಡತಿ ಬೈತಾರೆ, ಆದರೂ ಮಕ್ಕಳು ಕೇಳುವುದಿಲ್ಲ. ಅಂತೂ ಭಾನುವಾರ ಅಂತ ಹೇಳಿದರೆ ಮಕ್ಕಳಿಗೆಲ್ಲ ಕುದುರೆ ಸವಾರಿ ಅನ್ನುವಂತಹ ದಿನ. ಎಲ್ಲರೂ ಕೂಡ ಎಲ್ಲರ ಹೆಚ್ಚು ಕಡಿಮೆ ಮಕ್ಕಳ ತಂದೆ ತಾಯಿಯರೆಲ್ಲ ಕರ್ಕೊಂಡು ಬಂದು ಅವರು ಲೇಖಕರ ಹತ್ರ ಹೇಳ್ತಾ ಇದ್ರಂತೆ, ನಮ್ಮ ಮಕ್ಕಳಿಗೆ ಕೂಡ ಕುದುರೆ ಸವಾರಿ ಕಲಿಸಿ ಅದ್ರ ಚಾರ್ಜ್ ಕೊಡ್ತೇವೆ ಅಂತ. ಇದೊಳ್ಳೆ ಫಜೀತಿ ಆಯ್ತಲ್ಲ ಅಂತ ಲೇಖಕರು ತಲೆ ಕೆರೆದುಕೊಂಡ್ರು. ಏನೇ ಸಮಜಾಯಿಸಿ ಕೊಟ್ಟರೂ ಕೂಡ ಅದು ಅವರ ತಲೆಗೆ ಹೋಗ್ತಾನೆ ಇಲ್ಲ. ಹೆಚ್ಚು ಬೇಡ, ಒಂದೇ ಒಂದು ರೌಂಡು, ಪಾಪ ಮಗುವಿಗೆ ಬೇಸರವಾಗ್ತದೆ, ಮಕ್ಕಳ ಮನಸ್ಸು ಮುದುಡಲು ಬಿಡಬಾರ್ದು ಅಂತ ಎಲ್ಲ ಅವರಿಗೆ ಉಪದೇಶ ಮಾಡಲಿಕ್ಕೆ ಶುರು ಮಾಡ್ತಾರಂತೆ. ಅಂತೂ ಭಾನುವಾರ ಉಚಿತ ಕುದುರೆ ಸವಾರಿಯ ದಿನವಾಗಿ ಮಾರ್ಪಾಡಾಯಿತು ಅಂತ ಕತೆಗಾರರು ಹೇಳ್ತಾರೆ. ಹೀಗೆ ಒಮ್ಮೆ ಲೇಖಕರು ಇನ್ನೊಂದು ವ್ಯಕ್ತಿಯ ಪರಿಚಯ ಮಾಡಿಕೊಡ್ತಾರೆ. ಲೇಖಕರ ಕೈತೋಟದಲ್ಲಿ ಕೆಲಸ ಮಾಡಲಿಕ್ಕೆ ಒಬ್ಬ ನಿಂಗಣ್ಣ ಅಂತ ಬರ್ತಾ ಇದ್ದ. ಅವನು ಹೇಳ್ತಾನೆ, ಸ್ವಾಮಿ ಇದಕ್ಕೊಂದು ಲಗಾಮ್ ತರಬೇಕು, ಇಲ್ಲಾದರೆ ಎಲ್ಲಿಯಾದರೂ ಎತ್ತಿ ಒಗಾಸಿತು, ಎತ್ತಿ ಒಗೆದು ಹಾಕೀತು ಅಂತ ಎಚ್ಚರಿಕೆ ಕೊಡ್ತಾರೆ. ಅದಕ್ಕೆ ಲೇಖಕರು ಏನು ಮಾಡ್ತಾರೆ, ಇನ್ನು ಕುದುರೆಗೆ ಹಾಕುವ ಜೀನು, ಲಗಾಮು, ಚಬುಕು ಇವು ಯಾವುದು ಅಲ್ಲಿವರೆಗೆ ಲೇಖಕರ ತಲೆಯಲ್ಲಿ ಹೊಳೆದಿರಲಿಲ್ಲ, ಎಲ್ಲಿ ಸಿಗ್ತದೆ ಅಂತಲೂ ಗೊತ್ತಿರಲಿಲ್ಲ, ಯಾಕೆ ತರಬಾರ್ದು ಅನ್ನೋಂಥ ಪ್ರಶ್ನೆ ಕೂಡ ಬರ್ತದೆ. ಆಗ ಅವರೇನು ಮಾಡ್ತಾರೆ, ಅವರು ಮಕ್ಕಳ ಹತ್ರ ಈ ವಿಷಯ ಹೇಳಿದಾಗ ಬಹಳ ಖುಷಿ ಆಗ್ತದಂತೆ, ನಾಳೆ ತಂದು ಬಿಡೋಣ ಅಂತ ಹೇಳ್ತಾರೆ. ಅಂತೂ ಇವರು ಏನು ಮಾಡ್ತಾರೆ, ಒಂದು ಹೆಂಡತಿ ಕೂಡಲೇ ಹೇಳ್ತಾರೆ, ಒಂದು ಜಟ್ಕ ಕೂಡ ತಂದು ಬಿಡಿ ಅಂತ ತಮಾಷೆ ಮಾಡ್ತಾರೆ. ಹೀಗೆ ಲೇಖಕರು ಹೇಳ್ತಾರೆ, ಮೆಚ್ಚುಗೆ ಟೀಕೆಗಳನ್ನು ಸಮಚಿತ್ತದಿಂದ ಸ್ವೀಕರಿಸುವಂಥ ತಾನು ಒಂದು ಭಾನುವಾರ ಆನಂದನ ಜೊತೆಯಲ್ಲಿ ಹೋಗಿ ಜೀನು, ಲಗಾಮು, ಚಬುಕು ಎಲ್ಲ ಖರೀದಿಸಿ ತಂದ್ರಂತೆ. ಅಂತೂ ಆನಂದನೇ ಅವುಗಳನ್ನೆಲ್ಲ ಹಾಕಿ ತೋರಿಸ್ತಾನೆ. ಕೊನೆಗೆ ಅಂತೂ ಆ ಜೀನು ಲಗಾಮಿಗೆ ಆ ಕುದುರೆ ಹೊಂದಿಕೊಳ್ತದೆ. ಒಂದು ದಿವಸ ಲೇಖಕರಿಗೂ ಕೂಡ ಕುದುರೆಯನ್ನು ಹತ್ತುವಂಥ ಆಸೆ ಹುಟ್ಟುತ್ತದೆ. ಹೇಗೂ ಜೀನು ಮತ್ತು ಲಗಾಮು ಇದೆ, ತೊಂದರೆ ಆಗಲಿಕ್ಕಿಲ್ಲ ಅಂತ ಎಣಿಸಿಕೊಂಡು ಅವರು ಮನೆಯಿಂದ ಸ್ವಲ್ಪ ದೂರಕ್ಕೆ ಆ ಕುದುರೆಯನ್ನು ತಕೊಂಡು ಹೋಗ್ತಾರೆ. ಅಂತೂ ಕಷ್ಟಪಟ್ಟು ಕುದುರೆಯನ್ನು ಏರಿದ್ರಂತೆ, ಹತ್ತಿಬಿಟ್ರು. ಆ ಕುದುರೆ ಒಂದ್ಸಲ ಗಾಬರಿ ಆಗಬಹುದೋ ಏನೋ ಅಂತ ಲೇಖಕರು ಎಣಿಸಿಕೊಂಡಿದ್ರು. ಆದರೆ ಕುದುರೆ ಒಮ್ಮೆ ಕೆನೆದು ಎರಡೂ ಮುಂಗಾಲನ್ನು ಮೇಲೆತ್ತಿ ನೆಗೆದು ಓಡ್ತದಂತೆ. ತೀರಾ ಗಾಬರಿಗೊಂಡಂತಹ ಕತೆಗಾರರು ಬೀಳಬಹುದು ಎನ್ನುವಂತಹ ಭಯದಲ್ಲಿ ಕುದುರೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ರು. ಆದರೆ ಕುದುರೆಯ ಓಟ ಮಾತ್ರ ತಗ್ಲಿಲ್ಲ. ಅದರ ಹುಮ್ಮಸ್ಸು ಹೆಚ್ಚುತ್ತಾ ಹೋಯಿತು. ಕುದುರೆಯ ಸವಾರಿ ಬಹಳ ಖುಷಿ ಕಾ ಖುಷಿ ತಂದರೂ ಕೂಡ ಎಲ್ಲಿ ತನ್ನನ್ನು ಎತ್ತಿ ಒಗೆದು ಹಾಕ್ತದೋ ಏನೋ ಅನ್ನುವಂಥ ಹೆದರಿಕೆ ಕೂಡ ಇತ್ತು. ಹಾಗಾಗಿ ಅವರು ಕೈಯಲ್ಲಿದ್ದಂತಹ ಲಗಾಮನ ನೆನಪಾಗಿ ಲಗಾಮನ್ನು ಹಿಡಿತಾರೆ. ಕುದುರೆಯ ಓಟ ಕಡಿಮೆ ಆಗ್ತದೆ. ಒಂದು ಬಗೆಯ ಆತ್ಮವಿಶ್ವಾಸವೇ ಲೇಖಕರ ಬಳಿಯಲ್ಲಿ ಬರ್ತದೆ. ಅಂತೂ ಕುದುರೆಯ ಸವಾರಿಯನ್ನು ಅವರು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಂತೂ ರಸ್ತೆಗೆ ಬರ್ತಾರೆ, ಕುದುರೆ ಹಿಡ್ಕೊಂಡು ರಸ್ತೆಗೆ ಬರ್ತಾರೆ. ವಾಹನಗಳೇನೂ ಇರಲಿಲ್ಲ. ಮೈ ಚಳಿ ಬಿಟ್ಟು ಲಗಾಮ ಸಡಿಲಿಸಿ ಕುದುರೆಯ ಓಟಕ್ಕೆ ಅನುವು ಮಾಡಿಕೊಟ್ರಂತೆ. ಕುದುರೆ ಬಹಳಷ್ಟು ಸೊಗಸಾಗಿ ಓಡ್ತಾ ಇತ್ತು. ಅಂತೂ ಕುದುರೆ ರೇಸಿನ ಕುದುರೆ ಆಗಿತ್ತು. ಎದುರಾಳಿಯೇ ಇರಲಿಲ್ಲ. Cycle, scooter, bike, car, bus ಹೀಗೆ ಎಲ್ಲವನ್ನೂ ಕೂಡ ಹಿಂದೆ ಹಾಕಿ ಆ ಕುದುರೆ ಓಡ್ತಾ ಇರ್ತದೆ. ಹೇಗೆ ಓಡ್ತಾ ಇದ್ರ ಇತ್ತು ಅಂದರೆ ಗಾಳಿಯಲ್ಲಿ ತೇಲಿದಂತೆ, ಮೋಡಗಳ ಜೊತೆ ನಡೆದಂತೆ, ದಿಗ್ದಿಗಂತಗಳನ್ನು ಮುಟ್ಟಿದಂತೆ ಓಡಾಡ್ತಾ ಇದೆ ಕುದುರೆ ಅಂತ ಕತೆಗಾರರು ಹೇಳ್ತಾರೆ. ಹೀಗೆ ಅಂತೂ ರಸ್ತೆಯಲ್ಲಿ ಓಡುವಾಗ ಮನಸ್ಸಂತೂ, ಲೇಖಕರ ಮನಸ್ಸಂತೂ ಬಹಳ ತಿಳಿಯಾಗಿತ್ತು, ದೇಹ ಹಗುರವಾಗಿತ್ತು. ಶುದ್ಧ ಹವೆಯನ್ನು ತುಂಬಿಕೊಂಡು ಅಂತೂ ಲೇಖಕರು ಹಿಗ್ಗಿಬಿಟ್ಟಿದ್ರು. ಹೀಗೆ ಹೊಸ ಹೊಸ ಲೋಕಗಳಿಗೆ ದಾಳಿ ಇಟ್ಟಂತಹ ಮುದ್ದು ಕುದುರೆ ಅಂತ ಲೇಖಕರು ಹೇಳ್ತಾರೆ. ಮುಂದೆ ಲೇಖಕರ ಹೆಂಡತಿ ಒಂದು ಸಲಹೆ ಕೊಡ್ತಾಳಂತೆ. ಅದು ಏನಂದರೆ, ಪೆಟ್ರೋಲ್ ಬೆಲೆ ಹೇಗೂ ಏರಿದೆ, ಹೇಗೂ ಕುದುರೆ ಸವಾರಿಯನ್ನು ಕಲ್ತಿದ್ದೀರಿ, ಹಾಗಾಗಿ ಇನ್ನು ಮುಂದೆ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೂ ಕೂಡ ಈ ಕುದುರೆಯನ್ನೇ ಉಪಯೋಗಿಸಿಬಿಡಿ ಅಂತ. ಆಗ ಲೇಖಕರಿಗೆ ಅದು ಕೂಡ ಹೌದು ಅನ್ನಿಸ್ತದೆ. ಪರಿಸರ ಮಾಲಿನ್ಯ, ಕಾರು ಬೈಕನ್ನು ಹೊರಗೆ ತೆಗೆದ್ರೆ, ಹೊರಗೆ ತೆಗೆಯದೇ ಇದ್ದರೆ ಪರಿಸರ ಮಾಲಿನ್ಯ ಕೂಡ ತಡೆಯಬಹುದು, ಪೆಟ್ರೋಲ್ ಕೂಡ ಉಳಿತದೆ, ಕುದುರೆಗೇನು ಇದು ಏನು ದೊಡ್ಡ ಹೊರೆಯಾಗುವುದಿಲ್ಲ, ಪ್ರತಿದಿನವೂ ಕೂಡ ಹುರುಳಿಯನ್ನು ತಿನ್ನಿಸ್ತಾ ಇದ್ದೇನಲ್ಲ ಅಂತ ಅವರು ಯೋಚನೆ ಮಾಡ್ತಾರೆ. ಜೊತೆಯಲ್ಲಿ ನಿಂಗಣ್ಣ ಕೂಡ ಒಂದು ಹುಲ್ಲಿನ ಹೊರೆಯನ್ನು ತಂದು ಹಾಕ್ತಾ ಇದ್ದಂತೆ. ಹೀಗೆ ಲೇಖಕರು ಕುದುರೆಯನ್ನು ರಸ್ತೆಯಲ್ಲಿ ತಕೊಂಡು ಹೋಗ್ತಾರೆ, ಶಾಲೆಗೂ ಕೂಡ ಹಿಡ್ಕೊಂಡು ಹೋಗ್ತಾರೆ. ಶಾಲೆಗೆ ಹಿಡ್ಕೊಂಡು ಹೋದಾಗ ಪ್ರಥಮ ಬಾರಿಗೆ ಆ ಕುದುರೆಯನ್ನು ನೋಡ್ತಾ ಇದ್ದಂತಹ ವಿದ್ಯಾರ್ಥಿಗಳೆಲ್ಲ ಮುತ್ತಿಕೊಳ್ತಾರಂತೆ. ಕುದುರೆಗೆ ಸ್ವಲ್ಪ ಗಾಬರಿ ಆಗ್ತದಂತೆ. ಅಂತೂ ಮಕ್ಕಳನ್ನು ಇಳಿಸಿ ಅವರ ತರಗತಿಗೆ ಹೋಗುವ ಹಾಗೆ ಮಾಡುವಾಗ ಬಹಳಷ್ಟು ಸಾಹಸ ಪಟ್ಟೆ ಅಂತ ಹೇಳ್ತಾರೆ. ಯಾಕಂದರೆ ಮಕ್ಕಳು ಬಿಡಲೇ ಇಲ್ಲ, ಉಳಿದ ಮಕ್ಕಳು ಬಿಡಲೇ ಇಲ್ಲ ಅಂತೆ ಆ ಕುದುರೆಯನ್ನು. ಅಂತೂ ಇವರು ಏನು ಮಾಡ್ತಾರೆ, ಬೆಳಿಗ್ಗೆ ಮಕ್ಕಳನ್ನು ಶಾಲೆ ಕರ್ಕೊಂಡು ಬರ್ತಾ ಇದ್ರು, ಸಾಯಂಕಾಲ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ರು, ಹಾಗೆ ಅಂಗಡಿಗೂ ಕೂಡ ಹೋಗ್ತಾ ಇದ್ರು. ಹೀಗೆ ಅವರು ಯಾವಾಗಲೂ ಕೂಡ ಕುದುರೆಯನ್ನೇ ಅಂತೂ ಕುದುರೆಯನ್ನು ಅವಲಂಬಿಸಿ ಇಟ್ಟುಕೊಂಡಿದ್ರು ಅಂತ. ಆದರೆ ಅವರು ಸಂತೆಪೇಟೆಯಲ್ಲಿ ಕುದುರೆಯನ್ನು ಹಿಡ್ಕೊಂಡು ಹೋಗ್ತಾ ಇರ್ಲಿಲ್ಲಂತೆ. ಯಾಕಂದರೆ ಸಂತೆಯಲ್ಲಿ ಯಾರಾದರೂ ಗೇಲಿ ಮಾಡ್ಬೋದು, ತಮಾಷೆ ಮಾಡ್ಬೋದು ಅನ್ನುವಂತಹ ಒಂದು ಹೆದರಿಕೆ ಇತ್ತು ಅಂತ ಹೇಳ್ತಾರೆ. ಹೀಗೆ ನಿಧಾನಕ್ಕೆ ಕುದುರೆಯ ಬಳಕೆಯನ್ನು ಹೆಚ್ಚು ಮಾಡ್ತಾ ಹೋಗ್ತಾರೆ. ಹಣ್ಣು, ತರಕಾರಿ, ಮಾಂಸ, ಕಿರಾಣಿ ಸಾಮಾನು ಹೀಗೆ ಏನು ತರಲು ಹೊರಟರೂ ಕೂಡ ಬೈಕ್ ಯಾಕೆ, ಕುದುರೆ ಇದೆಯಲ್ಲ ಅಂತ ಹೆಂಡತಿ ಹೇಳ್ತಾ ಇದ್ರು. ಆಗ ಲೇಖಕರು ಕೂಡ ಅದನ್ನು ತಿರಸ್ ಆ ಸಲಹೆಯನ್ನು ತಿರಸ್ಕರಿಸ್ತಾ ಇರಲಿಲ್ಲ. ಅವರು ಕುದುರೆ ಸವಾರಿಯನ್ನು ಮಾಡ್ತಾ ಹೋದರು.
ಈಗ ಏನಾಗಿದೆ ಅಂದರೆ, ಲೇಖಕರು ಹೇಳ್ತಾರೆ, ಬೈಕ್ ಮತ್ತು ಕಾರಲ್ಲಿ ತಾನು ಹೋಗ್ತಾ ಇರುವಾಗ ತನ್ನನ್ನು ಯಾರೂ ಗಮನಿಸ್ತಾ ಇರಲಿಲ್ಲ. ಆದರೆ ಈಗ ಮಾತ್ರ ಎಲ್ಲರೂ ಕೂಡ ಮೆಚ್ಚುಗೆ ನೋಟವೋ, ಕುಹಕ ನೋಟವೋ ಅಥವಾ ಸಾತ್ಸ ತಾತ್ಸಾರವೋ ಅಂತೂ ಜನ ನಿಂತು ನೋಡ್ತಾ ಇದ್ರು. ಕುದುರೆ ಯಜಮಾನ ಅಂತ ಹೇಳ್ತಾ ಇರುವುದು ಕೂಡ ಲೇಖಕರಿಗೆ ಕೇಳ್ತಾ ಇತ್ತಂತೆ. ಹೀಗೆ ಕುದುರೆ ಲೇಖಕರ ವಾಹನವೂ ಆಯಿತು, ಮನೆಯ ಸದಸ್ಯನೂ ಆಯಿತು. ಮಕ್ಕಳ ಹೆಚ್ಚಿನ ಸಮಯ ಕುದುರೆಯ ಒಡನಾಟದಲ್ಲಿಯೇ ಕಳೆದು ಹೋಗ್ತಾ ಇತ್ತು. ಹೀಗೆ ಮನೆಗೆ ಬರುವಂತಹ ಮಕ್ಕಳ ಸಂಖ್ಯೆ ಕೂಡ ಜಾಸ್ತಿ ಆಯಿತು. ಅದಕ್ಕೆಲ್ಲ ಕಾರಣ ಕುದುರೆ ಅಂತ ಹೇಳ್ತಾರೆ. ಹೀಗೆ ಲೇಖಕರ ಕುದುರೆಯ ಆ ಒಂದು ಪ್ರಸಿದ್ಧಿ ಹರಡ್ತಾನೇ ಹೋಯಿತು. ಆಗ ಈ ಪತ್ರಿಕೆಯವರೆಲ್ಲ ಏನು ಮಾಡ್ತಾರೆ, ಪತ್ರಿಕೆಯವರು ಮತ್ತು ಟಿ ವಿಯವರೆಲ್ಲ ಲೇಖಕರ ಮನೆಗೆ ಹುಡುಕಿಕೊಂಡು ಬರ್ತಾರಂತೆ. ಎಲ್ಲರೂ ಕೂಡ ಈ ಕುದುರೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಶುರು ಮಾಡಿದರು. ಅಂತೂ ಮುಟ್ಟಿ ತಟ್ಟಿ ನೋಡಲಿಕ್ಕೆ ಶುರು ಮಾಡಿದರು. ಕುದುರೆ ಸವಾರಿ ಮಾಡುವಂತೆ ಲೇಖಕರನ್ನು ಒತ್ತಾಯ ಮಾಡ್ತಾಯಿದ್ರು. ಈ ಸವಾರಿ ಮಾಡುವಂತಹ ಫೋಟೋವನ್ನು ತೆಗಿತಾ ಇದ್ರು. ಹಾಗೆ ಕುದುರೆ ಮೇಯುವುದನ್ನು, ಮಲಗುವುದನ್ನು, ಮಕ್ಕಳ ಜೊತೆ ಆಡುವುದನ್ನು, ಅದು ಪೇಟೆಗೆ ಹೋಗುವುದನ್ನು ಹೀಗೆ ಮನಬಂದಂತೆ ಹಲವು ಭಂಗಿಗಳಲ್ಲಿ ಚಿತ್ರೀಕರಿಸಿಕೊಳ್ತಾರಂತೆ. ಅಂತೂ ಲೇಖಕರ ಮತ್ತು ಲೇಖಕರ ಮನೆಯವರ ಸಂದರ್ಶನ ಕೂಡ ಮಾಡಿದರು. ಹೀಗೆ ನೂರಾರು ಪ್ರಶ್ನೆಗಳು: ಕುದುರೆಯನ್ನು ಎಲ್ಲಿಂದ ತಂದ್ರಿ, ಅದಕ್ಕೆ ಎಷ್ಟು ದುಡ್ಡು ಕೊಟ್ರಿ, ಕುದುರೆ ಸವಾರಿಯನ್ನು ಹೇಗೆ ಕಲಿತ್ರಿ, ಎಷ್ಟು ಕಿಲೋಮೀಟರ್ ಸ್ಪೀಡಿನಲ್ಲಿ ಕುದುರೆಯನ್ನು ಓಡಿಸ್ತೀರಿ, ಅದನ್ನು ಹೇಗೆ ನೋಡಿಕೊಳ್ತೀರಿ, ಅದರ ಊಟ ತಿಂಡಿಗಳೇನು, ಒಂದು ಕುದುರೆಯ ಬಗ್ಗೆ ಎಷ್ಟೊಂದು ಪ್ರಶ್ನೆಗಳು. ಎಲ್ಲಿದ್ದವು ಈ ಪ್ರಶ್ನೆಗಳೆಲ್ಲ ಅಂತೂ ಲೇಖಕರಿಗೂ ಕೂಡ ಬಹಳಷ್ಟು ಖುಷಿಯಾಯಿತು. ಅಂತೂ ಕತೆಗಳಿಗೂ ಜಾಗವಿದೆ, ನನ್ನ ಕುದುರೆ ಕತೆಗಳಿಗೂ ಜಾಗ ಇದೆ ಅಂತ ಲೇಖಕರು ಏನು ಮಾಡಿದರು, ತಮ್ಮದೇ ಕಥೆಯನ್ನು ಅವರು ಕಲ್ಪಿಸಿಕೊಳ್ತಾ ಹೋದರು. ಅಂತೂ ಕುದುರೆ ಹಾರುವುದೊಂದು ಬಾಕಿ, ಅದು ಆಕಾಶದಲ್ಲಿ ಹಾರಿ ಬಿಡ್ತದೆ, ಹೀಗೆಲ್ಲ ಬುರುಡೆ ಬಿಡಲಿಕ್ಕೆ ಶುರು ಮಾಡಿದ್ರಂತೆ. ಜನ ಮರುಳಾದರೆ ಎಂಥ ಕತೆಗೂ ಚಲಾವಣೆ ಸಿಕ್ಕಿಬಿಡುತ್ತದೆ ಅನ್ನುವಂತಹ ಸತ್ಯವನ್ನು ಲೇಖಕರು ಆವತ್ತು ಕಂಡುಕೊಂಡ್ರಂತೆ. ಹೀಗೆ ಮಾರನೇ ದಿವಸ ಪತ್ರಿಕೆ ತುಂಬ ಲೇಖಕರ ಕುದುರೆಯ ಚಿತ್ರಗಳು, ಲೇಖಕರು ಕುದುರೆ ಸವಾರಿ ಮಾಡ್ತಾ ಇರುವಂಥ ವಿವಿಧ ಭಂಗಿಗಳು, ಮಕ್ಕಳ ಸವಾರಿ, ನೆರೆಮನೆಯ ಮಕ್ಕಳ ಸವಾರಿ, ಕುದುರೆ ಶಾಲೆಗೆ ಹೋಗುವುದು, ಸಂತೆ ಪೇಟೆಗೆ ಹೋಗುವ ಚಿತ್ರ, ಹೀಗೆ ಪುಟ್ಟ ಪುಟಗಳನ್ನು ತುಂಬಿಸ್ತಾ ಲೇಖಕರು ಹೇಳಿದಂತಹ ಕತೆಗಳು, ಟಿ ವಿಯ ಗುಂಡಿ ಒತ್ತಿದ್ರೂ ಕೂಡ ಇದೇ ಕತೆಗಳು. ಇದು ನಿಜವೋ ಭ್ರಮೆಯೇ ಎನ್ನುವ ಹಾಗೆ ಮನೆಯಲ್ಲಿ, ಲೇಖಕರ ಮನೆಯಲ್ಲಿ ಜನವೋ ಜನ, ಎಲ್ಲರೂ ಕೂಡ ಟಿ ವಿ ನೋಡ್ತಾರೆ, ಪತ್ರಿಕೆ ಬಿಡಿಸ್ತಾರೆ, ಸಾವಿರಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಹೊರಗೆ ಬಂದು ನೋಡಿದರೆ ಕುದುರೆಯನ್ನು ಮುಟ್ಟುವವರು, ಮುದ್ದಿಸುವವರು, ಹಿಂಸಿಸುವವರು, ತಾವೇ ಕುದುರೆ ಏರಿ ಸವಾರಿ ಹೊರಟವರು, ಇದೆಂಥ ವಿಚಿತ್ರ ಲೋಕ ಅಂತ ಲೇಖಕರು ಯೋಚನೆ ಮಾಡ್ತಾರೆ. ಆದರೆ ಈಗ ವಾಸ್ತವ ಅನ್ನುವಂಥದ್ದು ಲೇಖಕರಿಗೆ ಪರಿಚಯ ಆಗ್ತಾ ಹೋಗ್ತದೆ. ಆ ವಾಸ್ತವ ಹೇಗಿತ್ತು ಅಂದರೆ, ಮಾರನೆಯ ದಿನ ಒಬ್ಬ ಯಾರೋ ಒಬ್ಬ ಸ್ವಾಮಿ ಅಂತ ಕರೀತಾನೆ ಹೊರಗಡೆಯಿಂದ. ಆಗ ಲೇಖಕರು ಏನು ಯೋಚನೆ ಮಾಡಿದರು ಅಂದರೆ, ಯಾರೋ ಒಬ್ಬ ಸಂದರ್ಶನಕ್ಕೆ ಬಂದಿದ್ದಾನೆ ಅಂತ ಯೋಚನೆ ಮಾಡ್ಕೊಂಡು ಹೊರಗೆ ಬಂದರು. ಆಗ ಆ ಕುದುರೆ ಆ ವ್ಯಕ್ತಿ ಹೇಳ್ತಾನೆ, ಅಂತೂ ಸಿಕ್ಕಿದೆ ಸ್ವಾಮಿ ನನ್ನ ಕುದುರೆ ಅಂತ ನಗಾಡ್ತಾನಂತೆ. ಆಗ ಲೇಖಕರು, ಏನಯ್ಯ ನಿನ್ನ ಮಾತು? ಆಗ ಅವನು ಹೇಳ್ತಾನೆ, ಹೌದು ಸ್ವಾಮಿ, ನನ್ನದೇ ಕುದುರೆ ಅಂತ ಎದೆ ಸೆಟೆಸಿ ಎದುರಿಗೆ ನಿಂತು ಬಿಟ್ಟ. ಅವನನ್ನು ಲೇಖಕರು ಮೇಲಿಂದ ಕೆಳಗಿನವರೆಗೆ ನೋಡ್ತಾರೆ. ಮತ್ತೆ ಮತ್ತೆ ನೋಡಿದರು. ಅವನೊಬ್ಬ ಕುದುರೆಯ ಮಾಲೀಕನ ಹಾಗೆಯೇ ಕಾಣಿಸ್ತಾನಂತೆ. ಆದರೂ ಮನಸ್ಸು ಮಾತ್ರ ಒಪ್ತಾ ಇಲ್ಲಂತೆ. ಮತ್ತೆ ಲೇಖಕರು ಆ ಕುದುರೆಯನ್ನು ನೋಡ್ತಾರೆ. ಅದು ತನ್ನ ಪಾಡಿಗೆ ಮರದ ಕೆಳಗೆ ನಿಂತ್ಕೊಂಡಿದೆ, ಅವನದೇ ಕುದುರೆ ಅಂತ ಅವನು ಹೇಳ್ತಾ ಇದ್ದಾನೆ. ಆಗ ಈ ಮಾತುಗಳನ್ನು ಕೇಳಿ ಹೆಂಡತಿಯೂ ಹೊರಗೆ ಬರ್ತಾಳೆ, ಮಕ್ಕಳು ಹೊರಗೆ ಬರ್ತಾಳೆ. ಅಂತೂ ಹೆಂಡತಿಯ ಹತ್ರನೂ ಅವನು ಹೇಳ್ತಾನೆ, ನನ್ನದು ತಾಯಿ ಇದು ಕುದುರೆ ಅಂತ. ಅವಳಿಗೆ ಸಿಟ್ಟು ಬರ್ತದೆ. ಪೇಪರ್ ಟಿ ವಿ ನೋಡಿ ಬಂದಿರಬೇಕು, ಎಲ್ಲರೂ ಹೀಗೆ ಹೇಳ್ತಾರೆ, ನಡಿಯಯ್ಯ ನಡಿ, ಬೆಳಿಗ್ಗೆ ಬೆಳಿಗ್ಗೆ ರಗಳಿ ತೆಗಿಬೇಡ ಅಂತ ಅವಳು ಬೈತಾಳೆ. ಆದರೆ ಅವನು ಬಿಟ್ಟು ಹೋಗುವ ಹಾಗಿಲ್ಲ. ಅಂತೂ ಅವನೇನು ಮಾಡ್ತಾನೆ, ಅವನು ಲಾಯರೇ. ಮಾತಿಗೆ ಮಾತು, ಗಂಟಲಿಗೆ ಗಂಟಲು, ಪೈಪೋಟಿಗೆ ಪೈಪೋಟಿ, ಬೀದಿಯ ಜನರೆಲ್ಲ ಸೇರ್ತಾರಂತೆ. ಮಕ್ಕಳು, ದೊಡ್ಡವರು ಈ ಕುದುರೆಯನ್ನು ಅವನು ಕರ್ಕೊಂಡೇ ಹೋಗ್ತಾನೆ ಅಂತ ಎನಿಸ್ಕೊಂಡು ಆ ಮಕ್ಕಳೆಲ್ಲ ಜೋರಾಗಿ ಅಳ್ತಾರಂತೆ. ಎಲ್ಲ ಮಕ್ಕಳು ಕೂಡ ಕುದುರೆಯ ಸುತ್ತ ಕೋಟೆ ಕಟ್ಟಿ ಬಿಡ್ತಾರೆ. ಅಂತೂ ಏನಾಗ್ತದೆ, ಎಲ್ಲರೂ ಕೂಡ ಬರ್ತಾರೆ. ಯಾರು ಕೂ ಅಂತೂ ಗಂಟಲಿನ ಸ್ವರ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಎಲ್ಲರಿಗೂ ಕೂಡ ಈಗ ಆಗಂತುಕನನ್ನು ಓಡಿಸಬೇಕು ಅಂತ ಎಲ್ಲರೂ ಅವನನ್ನು ಓಡಿಸ್ತಾರೆ. ಅವನೇನೋ ವಾಪಸ್ ಹೋಗ್ತಾನೆ. ಹೋಗ್ತಾ ಇರುವಾಗ ಲೇಖಕರಿಗೆ ಯೋಚನೆ ಬರ್ತದೆ, ಅವನ ಕುದುರೆ ಅಲ್ವಾ, ಕೊಟ್ಟು ಬಿಡೋಣ ಅಂತ. ಆದರೆ ಯಾಕೆ ಕೊಡಬೇಕು, ನನ್ನ ಕುದುರೆ ಅಲ್ವಾ, ತನ್ನ ಸಂಬಂಧ ಆ ಕುದುರೆಯೊಟ್ಟಿಗೆ ಬಲವಾಗಿ ಕಟ್ಟಿಯಾಗಿದೆ, ಏನು ಮಾಡುವುದು, ಏನಾದರೂ ಒಂದು ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತಾರೆ ಲೇಖಕರು. ಅಂತೂ ಎಲ್ಲರೂ ಕೂಡ ಮನೆಯಿಂದ ಆ ಕುದುರೆಯೊಟ್ಟಿಗೆ ಎಲ್ಲರೂ ಕೂಡ ಇರ್ತಾರೆ, ಎಲ್ಲ ಜನರು ಕೂಡ ಅಲ್ಲೇ ಇರ್ತಾರೆ. ಅವನು ಹೋಗ್ತಾನೆ. ಮುಂದಿನ ಲೇಖಕರು ಹೇಳ್ತಾರೆ, ಮುಂದಿನ ಕತೆ ಏನು ದೊಡ್ಡದಲ್ಲ, ಯಾಕಂದರೆ ಲೇಖಕರನ್ನು ಆ ಸಂಜೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಲೇಖಕರ ಕುದುರೆಯನ್ನು ಕೂಡ ಸ್ಟೇಷನ್ಗೆ ತಗೊಂಡು ಹೋಗ್ತಾರೆ. ಸ್ಟೇಷನ್ನಲ್ಲಿ ಎರಡು ದೂರುಗಳು ಲೇಖಕರ ವಿರುದ್ಧ ದಾಖಲಾಗ್ತದೆ. ಒಂದು ಮೊದಲನೆಯ ದೂರು ಕುದುರೆಯ ಮಾಲೀಕನದ್ದು, ಅದು ಕುದುರೆಯ ಕಳವಿಗೆ ಸಂಬಂಧಿಸಿದಂತಹ ದೂರು. ಎರಡನೆಯದು ಪ್ರಾಣಿದಯಾ ಸಂಘದವರು ದಾಖಲಿಸಿದ ದೂರು. ಮುಗ್ಧ ಪ್ರಾಣಿಯನ್ನು ವಿಚಿತ್ರ ರೀತಿಯಲ್ಲಿ ಹಿಂಸಿಸಲಾಗುತ್ತಿರುವುದರಿಂದ ಅದನ್ನು ಕೂಡಲೇ ತಪ್ಪಿಸಬೇಕು, ಇಲ್ಲವಾದರೆ ಆ ಪ್ರಾಣಿಯ ಜೀವಕ್ಕೆ ಅಪಾಯ, ತಪ್ಪಿತಸ್ಥರನ್ನು ಉಗ್ರವಾಗಿ ಶಿಕ್ಷಿಸಬೇಕು ಅಂತ. ಲೇಖಕರು ಈಗ ಪೊಲೀಸ್ ಸ್ಟೇಷನಲ್ಲಿ ಅನಾಥವಾಗಿದ್ದರು. ಪೊಲೀಸ್ ಠಾಣೆಯ ವಿಶಾಲವಾದ ಆವರಣದಲ್ಲಿ ಕುದುರೆಯೂ ಕೂಡ ಯಾರೂ ಇಲ್ಲದ ತನಗೆ ಅದು ಕೂಡ ಅನಾಥರ ರೀತಿಯಲ್ಲಿ ನಿಂತ್ಕೊಂಡಿತ್ತಂತೆ. ಹೇಗೆ ಗುಜರಿಯ ಸಾಮಾನುಗಳಂತಿದ್ದಂತಹ ಕಾರು ಇರ್ಬೋದು, ಬೈಕು, ಸ್ಕೂಟರ್, ಲಾರಿ ಹೇಗೆ ಅಲ್ಲಿ ತಮ್ಮ ಮೂಲ ಸ್ವರೂಪವನ್ನೇ ಕಳೆದುಕೊಂಡು ಅಲ್ಲಿ ನಿಂತ್ಕೊಂಡಿದ್ವೋ, ಅದೇ ರೀತಿಯಲ್ಲಿ ಆ ಕುದುರೆ ಕೂಡ ಯಾವುದೋ ಒಂದು ಕಾಲದ ಪಳೆಯುಳಿಕೆಯ ಹಾಗೆ ಕಾಣಿಸ್ತಾ ಇತ್ತು ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಮಕ್ಕಳೇ, ವಿದ್ಯಾರ್ಥಿಗಳೇ, ಈ ಕಥೆಯನ್ನು ಬೆತ್ತಲೆಯ ಬೆಳಕನುಟ್ಟು ಅನ್ನುವಂಥ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಕವನಗಳನ್ನು ಹಾಕ್ತಾ ಹೋಗ್ತೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.